ಚಿತ್ರದುರ್ಗ ಜಿಲ್ಲೆಯ ಮೊಳಕಾಲ್ಮೂರು ತಾಲೂಕು ತಮ್ಮೇನಹಳ್ಳಿ ಗ್ರಾಮ ಪಂಚಾಯತಿಯ ವ್ಯಾಪ್ತಿಯ ಮುರುಡಿ ಗ್ರಾಮದ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಸರ್ಕಾರಿ ಕನ್ನಡ ಶಾಲೆ ಉಳಿಸುವ ಅಭಿಯಾನದ ಪ್ರಯುಕ್ತ ಹಳೆ ವಿದ್ಯಾರ್ಥಿಗಳ ಸಹಕಾರದೊಂದಿಗೆ ಶಾಲೆಯ 100 ವಿದ್ಯಾರ್ಥಿಗಳಿಗೆ ಅತ್ಯುತ್ತಮ ಗುಣಮಟ್ಟದ 2 ಕಂಪ್ಯೂಟರ್ ಸಿಸ್ಟಮ್, ಪ್ರತಿಯೊಬ್ಬರಿಗೂ ಉತ್ತಮ ಗುಣಮಟ್ಟದ ಶಾಲಾ ಬ್ಯಾಗ್, ನೋಟ್ ಪುಸ್ತಕ ಮತ್ತು ಕಲಿಕಾ ಪರಿಕರಗಳನ್ನು ವಿತರಿಸಲಾಯಿತು. ಈ ಸಂದರ್ಭದಲ್ಲಿ ಎಸ್ಡಿಎಂಸಿ ಅಧ್ಯಕ್ಷರಾದ ವೀರೇಶ್ ವಕೀಲರು, ಶ್ರೀ ವರಸಿದ್ಧಿ ವಿನಾಯಕ ಮಿತ್ರ ಮಂಡಳಿ ಮುರುಡಿ ಅಧ್ಯಕ್ಷರಾದ ಕೆಎಸ್ ಬಂಡೆಪ್ಪ, ಗ್ರಾಮ ಪಂಚಾಯತ್ ಸದಸ್ಯರಾದ ಆರ್ ಮೃತ್ಯುಂಜಯ ಭೀಮಣ್ಣ, ಮಾಜಿ ಗ್ರಾಮ ಪಂಚಾಯತ್ ಅಧ್ಯಕ್ಷರಾದ ಟಿಎಲ್ ಬಸವರಾಜಪ್ಪ, ಶಿಕ್ಷಣ ಇಲಾಖೆಯ ಸಿಆರ್ಪಿ ಬಿವಿ ಶರಣಪ್ಪ, ಗ್ರಾಮದ ಹಿರಿಯ ಮುಖಂಡರು ಹಾಗೂ ಶಾಲೆಯ ಹಳೆಯ ವಿದ್ಯಾರ್ಥಿಗಳಾದ ಎನ್ ಮಧುಸೂದನ್, ಪೂಜಾರಿ ಯರಿಸ್ವಾಮಿ, ಗ್ರಾಮದ ಯುವ ಮುಖಂಡರಾದ ಲೋಕೇಶ್ ಜಿಎಸ್, ಲಾಲುಸ್ವಾಮಿ, ಉಮೇಶ್ ಯುವೈ, ಅಮರೇಶ್ ಪಿ, ಅನಿಲ್ ಸ್ವಾಮಿ ಸೇರಿದಂತೆ ಶಾಲಾ ಸಿಬ್ಬಂದಿಯಾದ ಅಂಬಿಕಾ, ಭೀಮಣ್ಣ, ಶ್ರೀದೇವಿ ಮತ್ತು ನಂದೀಶ್ ಸೇರಿದಂತೆ ಹಲವಾರು ಜನರು ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು.
ಬೆಳಿಗ್ಗೆ ನಮಸ್ಕಾರಗಳು. ಇವತ್ತಿನ ದಿವಸ ಬಹಳ ವಿಶೇಷವಾದ ದಿವಸ ನನಗೆ. ಯಾಕಪ್ಪ ಅಂದರೆ ಈ ಮಕ್ಕಳನ್ನೆಲ್ಲ ಕಂಡು ಕಣ್ ತುಂಬಿಕೊಂಡು ಎಲ್ಲರನ್ನೂ ನೋಡಿದಂಗಾಯ್ತು. ನಾನು ಈ ಶಾಲೆ ಹಳೆ ವಿದ್ಯಾರ್ಥಿ. ಹಳೆ ವಿದ್ಯಾರ್ಥಿ ಅಂದರೆ ಸುಮಾರು ಈಗ ಒಂದು 50 ವರ್ಷದ ಕೆಳಗಡೆ ನಾನು ನಿಮ್ಮಂಗೆ ಈ ಕೆಳಗಡೆ ಕುತ್ಕೊಂಡು ನಾನು ಪಾಠ ಓದಂತನು, ಪಾಠ ಮಾಡಿ ಕೇಳ್ದಂಥವನು. ಇದೇ ರೀತಿ ನಾನು ಕೂಡ ಇಲ್ಲಿ ಇದು ಮಾಡಿದಂಥವನು. ಸೊ ಈಗ ನನ್ನ ಒಂದು ಅನಿಸಿಕೆ ಏನಪ್ಪಾ ಅಂತಂದ್ರೆ, ಇದೇ ರೀತಿ ವಿದ್ಯಾರ್ಥಿಗಳು ಏನು ಬರ್ತಿದ್ರಲ್ಲ, ಇನ್ನೂ ಹೆಚ್ಚಿನ ಸಂಖ್ಯೆಯಲ್ಲಿ ನಮ್ಮ ಕನ್ನಡ ಶಾಲೆಗೆ ಬರ್ಬೇಕಂತ ನಾನು ಕೇಳ್ಕೊಳ್ತೀನಿ. ಆಮೇಲೆ ನಮ್ಮ ಸಾಧ್ಯವಾದಷ್ಟು, ನಮ್ಮ ಕೈಲಾದಷ್ಟು ಏನಾಗ್ತದೋ ಈ ಪುಸ್ತಕಗಳು ಈ ಥರದ್ದು ಇನ್ನೂ ಏನನ್ನ ಬೇಕಂದ್ರೆ ನಮ್ಮ ಕೈಲಾದಷ್ಟು ನಾವು ಮಾಡಕ್ಕೆ ಸಹಾಯ ಮಾಡಲಿಕ್ಕೆ ನಾವು ರೆಡಿ ಇದ್ದೀವಿ. ಯಾವ ಟೈಮಲ್ಲಿ ಕೇಳಿದ್ರು ಕೂಡ ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ. ಈ ಶಾಲೆಗಾಗಿ ಮಾಡಿದ್ದೀವಿ, ಮಾಡ್ತೀವಿ. ಇನ್ನು ಮುಂದೆ ಕೂಡ ಇದೇ ರೀತಿನೇ ಮಾಡ್ಕೊಂಡು ಹೋಗ್ತೀವಿ. ನಮ್ಮ ಕೈಲಾದಷ್ಟು ನಾವು ಮಾಡ್ತೀವಿ. ಎಲ್ಲರೂ ಸಹಕಾರದಿಂದ ನಾವು ಮಾಡ್ಕೊಂಡು ಹೋಗ್ತೀವಿ, ನಾವು ರೆಡಿ ಇದ್ದೀವಿ. ಅದೇ ರೀತಿ ವಿದ್ಯಾರ್ಥಿಗಳು ಈ ಸಮಯನ ಬಹಳ ಶ್ರದ್ಧೆಯಿಂದ, ಈ ಸಮಯ ಕಳೆದ್ರೆ ಮತ್ತೆ ಈ ಸಮಯ ಬರಲ್ಲ. ಈ ಒಂದು ಬಾಲ್ಯದಲ್ಲಿ, ಈ ಒಂದು ಇದರಲ್ಲಿ ನೀವು ಚೆನ್ನಾಗಿ ಓದ್ಬೇಕಂತೇಳಿ ಎಲ್ಲರಿಗೂ ಹೇಳಿ ನನ್ನ ಎರಡು ಮಾತುಗಳನ್ನು ಮುಗಿಸ್ತೀನಿ.
ಸಾರ್ ಇನ್ನೊಂದು ಮಾತು ಬಿಟ್ಟರು. ನಮ್ಮ ಹಳೆ ಕೊಠಡಿ ಇತ್ತಲ್ಲ, ಆ ಕೊಠಡಿಗೆ ಪೇಂಟ್ ಅನ್ನು ಮಾಡಿಸಂತ ನಮ್ಮ ಸಾರು. ಅವರಿಗೆ ಇನ್ನ ದೇವರು ಹೆಚ್ಚಿನ ಶಕ್ತಿ ಕೊಟ್ಟು ನಮ್ಮ ಶಾಲೆಗೆ ಇನ್ನೊಂದು ಸ್ವಲ್ಪ ಸೇವೆ ಮಾಡಲಿಕ್ಕೆ ಅವಕಾಶ ಮಾಡಿಕೊಡೋದು ನಮ್ಮೆಲ್ಲರ ಪರವಾಗಿ ಕೇಳ್ಕೊಳ್ತೀವಿ.
ನಮ್ಮ ಮುರುಡಿ ಶಾಲೆಯ ನೆಚ್ಚಿನ ವಿದ್ಯಾರ್ಥಿಗಳೇ ಹಾಗೂ ವೇದಿಕೆ ಮೇಲೆ ಆಸೀನರಾಗಿರ್ತಕ್ಕಂಥ ನಮ್ಮ ನಮ್ಮ ಗ್ರಾಮದ ಹಿರಿಯರಾದಂತಹ ಮಧುಸೂದನ್ ಅಣ್ಣನವರೇ ಹಾಗೂ ನಮ್ಮ ಶಾಲೆಯ ಹಿರಿಯ ಪ್ರಗತಿಪರ ರೈತರಾದಂತಹ ಬಸಣ್ಣನವರೇ, ಬಂಡಪ್ಪಣ್ಣನವರೇ ಹಾಗೂ ಗ್ರಾಮ ಪಂಚಾಯಿತಿ ಸದಸ್ಯರಾದಂತಹ ಮೃತ್ಯುಂಜಯನವರೇ ಹಾಗೂ ಊರಿನ ಯುವಕರಾದಂತಹ ಉಮೇಶ್ ಅವರೇ, ಲೋಕೇಶ್ ಅವರೇ, ಲಾಲು ಸಾಬ್ರವರೇ, ಅದೇ ರೀತಿ ನಮ್ಮ ಗ್ರಾಮದ ಮತ್ತೋರ್ವ ಯುವಕರಾದಂತಹ ಯರಿಸ್ವಾಮಿ ಅವರೇ ಹಾಗೂ ನಮ್ಮ ಗ್ರಾಮದ ಹಿತೈಷಿ ಹಾಗೂ ಯುವಕರಾದಂತಹ ಹನುಮಂತಪ್ಪನವರೇ ಹಾಗೂ ಈ ಶಾಲೆಯ CRP ಸಾರಾದಂತಹ ಶರಣಪ್ಪ ಸರ್ ಅವರೇ ಹಾಗೂ ಈ ಶಾಲೆಯ ಎಲ್ಲ ಶಿಕ್ಷಕರೇ, ಶಿಕ್ಷಕಿಯರೇ, ಹೆಚ್ಚಿನ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಇವತ್ತು ತಮಗೆಲ್ಲರಿಗೂ ಒಂದು ಒಳ್ಳೆಯ ಶುಭ ಸುದ್ದಿ ಹಾಗೂ ಶುಭ ದಿನ. ತಮ್ದು ಆಲ್ರೆಡಿ ಬೋರ್ಡ್ ಮೇಲೆ ಬರ್ದಿದೆ, ತಮ್ಮ ಕಣ್ಣೆದುರಿಗೆ ಎಲ್ಲ ಮೆಟೀರಿಯಲ್ಸ್ ಕಾಣ್ತಾ ಇದ್ದಾವೆ. ಎಲ್ಲ ಫುಲ್ಲು ಹ್ಯಾಪಿ ಆಗಿದ್ದೀರಿ, ಹ್ಯಾಪಿ ಮೂಮೆಂಟ್ನಲ್ಲಿ ಇದ್ದೀರಿ, ಬಹಳ ಸಂತೋಷ. ಗೊತ್ತಲ್ಲ ಯಾಕೆ ಇದೆಲ್ಲ ಮಾಡಿದ್ವಿ, ಯಾಕೋಸ್ಕರ ಇದೆಲ್ಲ ಅರೇಂಜ್ ಮಾಡಿದ್ವಿ ಅಂತೇಳಿ, ನಿಮ್ಮ ಉತ್ತಮ ಜೀವನದ ಭವಿಷ್ಯಕ್ಕೋಸ್ಕರ ಇದೆಲ್ಲ ಮಾಡ್ತಾ ಇದ್ವಿ ವ್ಯವಸ್ಥೆ.
ಏಯ್
ಮೊದಲೊಂದು ಕಾಲದಲ್ಲಿ ಇತ್ತು, ಬದಲಾವಣೆ ಜಗತ್ತಿನ ನಿಯಮ, ಗೊತ್ತಲ್ಲ. ಇವತ್ತು ಎಷ್ಟು ಮಟ್ಟಿಗೆ ಬದಲಾವಣೆ ಆಗಿದೆ ಜಗತ್ತು, ಎಲ್ಲಾ ರಂಗದಲ್ಲಿ ಬದಲಾವಣೆ ಆಗಿದೆ. ಅದೇ ರೀತಿ ಶಿಕ್ಷಣ ರಂಗದಲ್ಲಿ ಸಹ ಬದಲಾವಣೆ ಕಾಣ್ತಾ ಇದೆ, ಬದಲಾವಣೆ ಆಗ್ತಾ ಇದೆ. ಒಂದು ಕಾಲದಲ್ಲಿ ಮರಳಲ್ಲಿ ಬರ್ತಾ ಇದ್ರು, ಮರದಡಿಯಲ್ಲಿ ಕುತ್ಕೊಂಡು ಸ್ವಲ್ಪ ಹೇಳೋದು ಕೇಳ್ಬೇಕಿಲ್ಲಿ, ಪ್ಲೀಸ್.
ಏಯ್ ಹೇಳಿ.
ಏನು ಹೇಳ್ತಾ ಇದೀವಿ ಅನ್ನೋದನ್ನ ಗಮನಿಸ್ಬೇಕು, ಶಿಸ್ತಿರ್ಬೇಕು, ಗೊತ್ತಾಯ್ತಾ? ಒಂದು ಕಾಲದಲ್ಲಿ ಮರಳಲ್ಲಿ ಬರಿತಾ ಇದ್ರು, ಮರಳಲ್ಲಿ ಬರಿತಾ ಇದ್ದಂತ ಅಕ್ಷರ ಇವತ್ತು AC ರೂಮಲ್ಲಿ ಕುತ್ಕೊಂಡು ಕಂಪ್ಯೂಟರ್ ಮೂಲಕ ಶಿಕ್ಷಣ ಪಡೆಯುವಂತಹ ಪದ್ಧತಿಗೆ ನಾವು ಬದಲಾಗಿದ್ದೇವೆ. ಸ್ವಲ್ಪ ತಿಳ್ಕೊಬೇಕು ನೀವು. ಇವತ್ತು ನೀವು ಸಾಮಾನ್ಯವಾದ ಶಿಕ್ಷಣ ಪಡಿತಾ ಇಲ್ಲ, ಆಧುನಿಕ ಶಿಕ್ಷಣ ಪಡಿತಾ ಇದ್ದೀರಿ. ಇವತ್ತು ಎಲ್ಲಾ ಮೂಲಭೂತ ಸೌಕರ್ಯಗಳನ್ನು ಪಡಿತಾ ಇದ್ದೀರಿ. ಸರ್ಕಾರ ನಿಮಗೆ ಏನೇನ್ ಬೇಕು ಎಲ್ಲಾ ಸೌಲಭ್ಯಗಳನ್ನು ಕೊಡಿಸ್ತಾ ಇದೆ. ಆದರೂ ಸಹ ನಮ್ಮಲ್ಲಿ ಬಡತನ ಇದೆ, ಬಡ ವಿದ್ಯಾರ್ಥಿಗಳಿದ್ದಾರೆ. ಎಷ್ಟೇ ಶಿಕ್ಷಣ ಸೌಲಭ್ಯ ಸರ್ಕಾರ ಕೊಟ್ಟರೂ ಸಹ ನಮ್ಮ ತಂದೆ ತಾಯಿಗಳು ನಿಮಗೆ ಪುಸ್ತಕ ಪೆನ್ನು ಕೊಡಿಸಲಾರದಷ್ಟು ಬಡತನ ಸಹ ಕಾಡ್ತಾ ಇದೆ ಕೆಲವರಿಗೆ. ನಮ್ಮ ತಾಲೂಕು ಬರಪೀಡಿತ ಪ್ರದೇಶ, ಬಡತನ ತಾಂಡವಾಡ್ತಾ ಇದೆ, ಬರಗಾಲ ಇದೆ. ಹಂಗಂತ ಹೇಳ್ಬಿಟ್ಟು ನಿಮಗೆ ಶಿಕ್ಷಣದಲ್ಲಿ ಯಾವುದೇ ಕೊರತೆಯನ್ನ ಈ ಗ್ರಾಮ.
ಬೆಳಗಿನ ಶುಭೋದಯವನ್ನು ತಿಳಿಸುತ್ತಾ ವೇದಿಕೆ ಮೇಲೆ ಆಸೀನರಾದಂಥ SDMC ಅಧ್ಯಕ್ಷರಾದಂಥ ವೀರೇಶ್ ವಕೀಲರಿಗೆ, ಮಾಮನವರಿಗೆ ಹಾಗೂ ಹಳೆ ವಿದ್ಯಾರ್ಥಿ ಮಧುರಣ್ಣವ್ರಿಗೆ ಹಾಗೂ ಮಾಜಿ ಅಧ್ಯಕ್ಷರಾದಂಥ ಬಸವರಾಜಣ್ಣವರಿಗೆ ಹಾಗೂ SDMM ಅಧ್ಯಕ್ಷರಾದಂಥ ಬಂಡಪ್ಪ ಮಾಮನವರಿಗೆ ಹಾಗೂ ಹನುಮಂತ ಮತ್ತು ನನ್ನ ಹಳೆ ವಿದ್ಯಾರ್ಥಿಗಳು ಹಾಗೂ ನನ್ನ ಸಹಪಾಠಿಗಳು ಹಾಗೂ ಎರ್ಸಾಮಣ್ಣವರು ಮತ್ತು ನಮ್ಮೆಲ್ಲರ ಒಂದು ಹಿತೈಷಿ ಅಂದರೆ ತಪ್ಪಾಗಲಾರ್ದು ಶರಣಪ್ಪ ಸರ್ ಅವ್ರಿಗೆ. ಯಾಕಂದರೆ ನಮ್ಮ ಸ್ಕೂಲ್ ಮೇಲೆ ಅಷ್ಟೇ ಅಭಿಮಾನ ಐತೆ. ನಾವೇನಾದರೂ ಯಾವಾಗಾದ್ರೂ ಜೋರಾಗಿ ಮಾತಾಡಿರ್ಬೋದು, ಸರ್ ನಮ್ಗೆ ಹಂಗೆ ಹಿಂಗೆ ಅಂತ, ಅದಕ್ಕೂ ಬೇಜಾರಾಗೋದೇನಿಲ್ಲ. ನಾವೇನಂದ್ರೆ ಮಕ್ಳಿಗೆ ಕೇಳ್ತೀವಿ ಅಷ್ಟೇ, ನಾವು ಊರಿಗೇನು ಕೇಳಲ್ಲ. ಹಂಗಾಗಿ ಅವ್ರದ್ದು ಒಂದು ಇದರಲ್ಲಿ ಸಹಾಯ ಐತೆ ಅನ್ನೋದು.
ನಾವು ಇಂದಿನ ಇದೊಂದು ಬಹಳ ಅತ್ಯಂತ ಶುಭ ದಿನ ಅಂತ ಹೇಳ್ಬೋದು. ನಾವು ಯುಗಾದಿ ಹಬ್ಬ ಮಾಡಿದ್ರು ನಮ್ಗೆ ಇಷ್ಟು ಖುಷಿ ಆಗಲ್ಲ. ಮಕ್ಳಿಗೆ ಏನೋ ಒಂದು ನಮ್ಮ ಕಡೆಯಿಂದ ಇದು ಮಾಡಿದಾಗ ಒಂದು 10 ಜನಕ್ಕೆ ಅವ್ರ ಮುಖದಲ್ಲಿ ಖುಷಿ ನೋಡಿದಾಗ ನಮಗೆ ಅದೇ ನಮಗೆ ಬಹಳ ಸಂತೋಷದ ವಿಚಾರ. ಹಾಗಾಗಿ ಇದೇ ತರ ಒಳ್ಳೆ ಕಾರ್ಯಗಳನ್ನ ಮಾಡ್ಲಿಕ್ಕೆ ಎಲ್ಲರೂ ಅನುಕೂಲ ಮಾಡ್ಕೊಡ್ತಾರೆ. ಹೇಳೋದು ಬಹಳ ಸುಲಭ, ಅದನ್ನ ಕಾರ್ಯರೂಪಕ್ಕೆ ತರೋದು ಬಹಳ ಕಷ್ಟ. ಯಾರ್ಯಾರು ಇಚ್ಛಾಶಕ್ತಿ ಇದ್ರೆ ಮಾತ್ರ ಈ ತರ ಕೊಡಕ್ಕಾಗದು. ಈಗ ನಮ್ಮ ತಾಲೂಕಲ್ಲಿ ಎಷ್ಟು ಶಾಲೆಗಳಲ್ಲಿ ಈ ತರ ಕೊಡ್ತಾರೆ, ಯಾರು ಕೊಡಲ್ಲ. ಅದೇ ಇಚ್ಛಾಶಕ್ತಿ ಇರ್ಬೇಕನ್ನೋದು, ಹಾಗಿದ್ರೆ ಮಾತ್ರ ಅದನ್ನ ಕಾರ್ಯರೂಪಕ್ಕೆ ತರಕ್ ಅನುಕೂಲ ಆಗ್ತದೆ. ಹಾಗೆ ನಾವು ಓದ್ಬೇಕಾದ್ರೆ ನಮ್ಗೆ ಏನೂ ಇರ್ತಿರ್ಲಿಲ್ಲ, ಒಂದು ಸ್ಲೇಟು ಒಂದು ಬಳಪ ಅಷ್ಟೇ ಬಿಟ್ರೆ ಯಾವುದಿಲ್ಲ. ಈಗ ನಿಮಗೆ ಒಳ್ಳೆ ಅವಕಾಶ ಇದೆ ಮಕ್ಕಳಿಗೆ, ಎಲ್ಲ ಪ್ರತಿಯೊಂದು ಸರ್ಕಾರನೂ ಕೊಡುತ್ತೆ. ಹಾಗೆ ಊರಿನ ಈಗ ಗ್ರಾಮಸ್ಥರು ಎಲ್ಲ ಈ ತರ ಅನುಕೂಲ ಮಾಡ್ಕೊಡ್ತಾರೆ. ನೀವೊಂದು ಚೆನ್ನಾಗಿ ಬೆಳೆದು ನೀವು ಕೂಡ ಇದೇ ರೀತಿ ಒಂದು 16 ಜನಕ್ಕೆ ನೀವೆಲ್ಲ ಒಂದು ಸ್ಥಾನದಲ್ಲಿ ನಿಂತಾಗ ನೀವೊಂದು 16 ಜನಕ್ಕೆ ಉಪಯೋಗ ಮಾಡಿದ್ರೆ ಅದೇ ಒಂದು ದೊಡ್ಡ ಖುಷಿ. ನಿಮ್ಮಿಂದ ಬಯಸೋದನ್ನು ಅಷ್ಟೇನೆ, ನಾವು ಇನ್ನೇನಿಲ್ಲ. ನನಗೆ ಇಷ್ಟು ಹೇಳಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ಒಂದೇ ಮಾತು ತಿಳಿಸ್ಬಿಟ್ಟು ನಾನು.
ಎಲ್ಲರಿಗೂ ಬೆಳಗಿನ ನಮಸ್ಕಾರಗಳನ್ನು ಹೇಳ್ತಾ, ಈ ಒಂದು 2024-25ನೇ ಸಾಲಿನಲ್ಲಿ ನಮ್ಮ ಶಾಲಾ ಮಕ್ಕಳಿಗೆ ಈ ಒಂದು ನೋಟ್ ಬ್ಯಾಗ್ ಮತ್ತು ನೋಟ್ ಪುಸ್ತಕಗಳನ್ನು ಮತ್ತು ಬ್ಯಾಗ್ಗಳನ್ನು ಕೊಡ್ತಕ್ಕಂಥ ಕಾರ್ಯಕ್ರಮದಲ್ಲಿ ಆಸೀನರಾಗಿರ್ತಕ್ಕಂಥ ನಮ್ಮ ಶಾಲೆ SDMC ಅಧ್ಯಕ್ಷರೇ ಹಾಗೂ ಊರಿನ ಗ್ರಾಮಸ್ಥರೇ, ಗ್ರಾಮ ಪಂಚಾಯಿತಿಯ ಸದಸ್ಯರೇ ಹಾಗೂ ಹಳೆಯ ವಿದ್ಯಾರ್ಥಿಗಳೇ, ವಿದ್ಯಾರ್ಥಿಗಳು ಹಾಗೂ ನನ್ನ ಮುದ್ದು ಮಕ್ಕಳೇ ಹಾಗೂ ನಮ್ಮ ಶಿಕ್ಷಕ ವರ್ಗದವರೇ, ಈ ಒಂದು ಕಾರ್ಯಕ್ರಮ ಬಹಳಷ್ಟು ಅಪರೂಪವಾಗಿರ್ತಕ್ಕಂಥ ಕಾರ್ಯಕ್ರಮ. ಈ ತರ ಶಾಲೆಗಳಿಗೆ ಪ್ರೋತ್ಸಾಹವನ್ನು ನೀಡಿದ್ದೇ ಆದಲ್ಲಿ ನಮ್ಮ ಒಂದು ಸರ್ಕಾರಿ ಶಾಲೆಗಳು ಇನ್ನೂ ಎತ್ತರಕ್ಕೆ ಬೆಳೀತವೆ ಅಂತಕ್ಕಂಥ ಒಂದು ಆಶೆಯನ್ನು ನಾನು ವ್ಯಕ್ತಪಡಿಸ್ತಾ ಇದ್ದೀನಿ. ಹಾಗೂ ನಾನು ಈ ಗ್ರಾಮದಲ್ಲಿ ಸುಮಾರು 2018ರಿಂದ ನಾನು CRP ಆದಾಗಿಂದ ಈ ಶಾಲೆಗೆ ಬರ್ತಾ ಇರ್ತೀನಿ. ಆಮೇಲೆ ಈ ಉಸ್ತುವಾರಿ ಕೂಡ ನನಗೆ ಈ ಶಾಲೆಯ ಉಸ್ತುವಾರಿ ಕೂಡ ನನಗೆ ಕೊಟ್ಟಿದ್ದಾರೆ. ಪ್ರತಿಯೊಂದು ಹಂತದಲ್ಲಿ ಯಾವುದೇ ಕಾರ್ಯಕ್ರಮಗಳನ್ನು ಮಾಡಲಿ ಊರಿನ ಪ್ರಮುಖರು ಹಾಗೂ ನಮ್ಮ ಗ್ರಾಮ ಪಂಚಾಯತಿ ಸದಸ್ಯರು ಕೂಡ ಬಹಳಷ್ಟು ಪ್ರೋತ್ಸಾಹವನ್ನು ಕೊಡ್ತಾ ಇದ್ದಾರೆ. ನಮ್ಮ ಶಾಲೆ ಅಭಿವೃದ್ಧಿ ಆಗಬೇಕು, ಹಿಂದೆ ಬಹಳಷ್ಟು ಚೆನ್ನಾಗಿತ್ತು, ಈಗಲೂ ಕೂಡ ಅಷ್ಟೇ ಚೆನ್ನಾಗಿ ಮುಂದುವರಿಯಬೇಕು. ಆ ಒಂದು ನಿಟ್ಟಿನಲ್ಲಿ ಬಹಳಷ್ಟು ಶ್ರಮಿಸ್ತಾ ಇದ್ದಾರೆ. ಅವರಿಗೆ ನಾವು ಯಾವಾಗಲೂ ಕೂಡ ಇಲಾಖೆ ಪರವಾಗಿ ಅವರಿಗೆ ಚಿರಋಣಿಯನ್ನ ಹೇಳ್ತೀವಿ. ಹಾಗೂ ಇಂಥ ಕಾರ್ಯಕ್ರಮಗಳನ್ನು ಯಾಕೆ ಮಾಡ್ತಾರೆ, ಈ ಕಾರ್ಯಕ್ರಮಗಳಿಂದ ಉದ್ದೇಶಗಳೇನು ಅಂತಕ್ಕಂಥದ್ದನ್ನ ನಾನು ಹೇಳೋದಾದ್ರೆ, ಈಗ ಶಾಲೆಯ ಮಕ್ಕಳು ಚೆನ್ನಾಗಿ ವಿದ್ಯಾಭ್ಯಾಸ ಮಾಡಬೇಕು, ಅವರಿಗೆ ಅಕ್ಷರ ಜ್ಞಾನವಂತರಾಗಬೇಕು. ಅಕ್ಷರವನ್ನ ಕಲಿತರೆ ಮುಂದೆ ಮಕ್ಕಳು ತಮ್ಮ ಕಾಲ ಮೇಲೆ ತಾವು ನಿಂತ್ಕೊಳ್ತಾರೆ.
ಸ್ವತಃ ಜೀವನವನ್ನು ಮಾಡಲಿಕ್ಕೆ ಒಂದು ಅನುಕೂಲ ಆಗುತ್ತೆ ಅಂತಕ್ಕಂಥ ದೃಷ್ಟಿಯಿಂದ ಇಷ್ಟೆಲ್ಲ ಶ್ರಮ ವಹಿಸ್ಬಿಟ್ಟು ನಿಮಗೆ ಎಲ್ಲಾ ರೀತಿಯ ಸಹಾಯವನ್ನ ನಮ್ಮ ಗ್ರಾಮಸ್ಥರು ಮಾಡ್ತಕ್ಕಂಥದ್ದು ನಿಜವಾಗಲೂ ಕೂಡ ನಾನು ಮರೆಯಲಾರದೆ ಇರ್ತಕ್ಕಂಥ ಒಂದು ಕ್ಷಣ ಅಂತ ನಾನು ಭಾವಿಸ್ತೀನಿ. ಹಾಗೂ ಇದನ್ನ ನೀವು ಶಾಲೆಯ ಮಕ್ಕಳು ಕೂಡ ಏನ್ ಮಾಡಬೇಕು, ಸದುಪಯೋಗ ಪಡಿಸ್ಕೊಳ್ಬೇಕು. ಈಗ ಅವ್ರು ಕೊಟ್ಟಿರ್ತಕ್ಕಂಥ ಎಲ್ಲಾ ಪರಿಕರಗಳಲ್ಲಿ ನೀವು ಅದನ್ನ ಜೋಪಾನವಾಗಿ ಕಾಪಾಡಿಕೊಂಡು ಆ ನೋಟ್ಬುಕ್ಗಳನ್ನ ಆಗಿರ್ಬೋದು, ಶಾಲಾ ಬ್ಯಾಗ್ಗಳು ತುಂಬಾ ಉತ್ತಮವಾಗಿರ್ತಕ್ಕಂಥ ಕ್ವಾಲಿಟಿ ಇರ್ತಕ್ಕಂಥ ಬ್ಯಾಗ್ ಇದಾವೆ, ಎಲ್ಲವೂ ಜೋಪಾನವಾಗಿ ಕಾಪಾಡಿಕೊಂಡು ಹೋಗ್ಬೇಕು.
ಎಲ್ಲ ಆಮೇಲೆ ಲಾಸ್ಟ್ ನೀವು.
ಒಂದು ವರ್ಷದವರೆಗೆ ನಿಮಗೆ ಈ ಬ್ಯಾಗು ಮತ್ತು ನೋಟ್ಬುಕ್ಗಳು ನಿಮಗೆ ಸಹಾಯಕ್ಕೆ ಬರ್ತವೆ ಅಂತ ನಾನು ಹೇಳ್ತಾ, ಹಾಗೂ ಎಲ್ಲ ಊರಿನ ಒಂದು ಗ್ರಾಮಸ್ಥರು ಇದೇ ರೀತಿಯಾಗಿರ್ತಕ್ಕಂಥ ಸಹಕಾರವನ್ನು ನಮಗೆ ಕೊಡ್ಲಿ, ನಾವು ಇನ್ನೂ ಉತ್ತಮವಾಗಿ ಕೆಲಸ ಮಾಡ್ತೀವಿ ಅಂತಕ್ಕಂಥ ಭರವಸೆಯನ್ನು ಅವರಿಗೆ ಕೊಡ್ತಾ, ಹಾಗೂ ನಮ್ಮ ಒಂದು ಕಾರ್ಯಕ್ರಮಗಳಲ್ಲಿ ಸದಾ ಇದೇ ರೀತಿಯಾಗಿ ಗ್ರಾಮಸ್ಥರು ಭಾಗಿಯಾಗ್ಲಿ, ನಮಗೆ ಪ್ರೋತ್ಸಾಹವನ್ನು ನೀಡ್ತಕ್ಕಂಥ ಶಕ್ತಿ ದೇವರವರಿಗೆ ಕೊಡ್ಲಿ ಅಂತ ನಾನು ಮತ್ತೊಮ್ಮೆ ಅವರಿಗೆ ಹೇಳ್ತಾ, ನನಗೆ ಪ್ರಾಸ್ತಾವಿಕವಾಗಿರ್ತಕ್ಕಂಥ ಮಾತಾಡಲಿಕ್ಕೆ ಅವಕಾಶ ಕೊಟ್ಟಿರ್ತಕ್ಕಂಥ ಎಲ್ಲರಿಗೂ ಅನ್ಸುತ್ತಾ ನಾನು ಮಾತನ್ನು ಮುಗಿಸ್ತಿದ್ದೀನಿ. ಜೈ ಹಿಂದ್.